rachitaram ಅವ್ರನ್ನ ನೀವು ಆಲ್ಮೋಸ್ಟ್ ಇದೇ ಏಜ್ ಇದ್ರಲ್ಲೇ ನೋಡ್ತೀರಾ. ಅವ್ರು ಶೂಟಿಂಗ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಇವತ್ತು ಬಂದಿಲ್ಲ ಅಷ್ಟೇ, ಅಂದ್ರೆ ಬಂದಿರೋರು ಅವರು. ಹಾ, ಅಫ್ಕೋರ್ಸ್ ನಾವೆಲ್ಲ ಅದಕ್ಕೆ ಒಬ್ಬೊಬ್ಬರಾಗಿ ತಮ್ಮಲ್ಲಿ ಕಾಣಿಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅವ್ರ ಪಾತ್ರ ಬಿಡ್ತೀನಿ ಎಲ್ಲ ಒಂದೊಂದೆಲ್ಲ.
ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ತೀವಿ, ಈಗ ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ಕೊಳ್ತೀವಿ.
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ. ಬಟ್ ಒಂದು ಅಸ್ತಿತ್ವದ ಹೋರಾಟ ಇರುತ್ತೆ ಅಷ್ಟೇ, ಕಾರಣಗಳು ಬೇರೆನೆ, ಅದ್ರದ್ದು ಕಾರಣಗಳು ಬೇರೆ. ಇಲ್ಲ, ಬಟ್ ಇದು ಅವರ ಪರ್ಸನಲ್ ಜಾಸ್ತಿ ಇರುತ್ತೆ. ಅಲ್ಲಿ ಅವನು ಸಮಾಜದ ವಿರುದ್ಧ ಹೋರಾಡ್ತಾನೆ, ಇವರು ಇಲ್ಲಿ ಪರ್ಸನಲ್ ತುಂಬಾ ಇರುತ್ತೆ, ಸಮಾಜದ ಕಾಸು ಸ್ವಲ್ಪ ಕಡಿಮೆ ಇರುತ್ತೆ. ಇಲ್ಲಿ ಕೋಲಾರ ಭಾಗದಲ್ಲಿ, ಕೋಲಾರ ಮತ್ತೆ ಆಂಧ್ರ ಮತ್ತು ಕರ್ನಾಟಕ ಕೋಲಾರ ಒಂದು ಸೂಕ್ತ. ಅಲ್ಲಿ ಸ್ವಲ್ಪ ಈ ನಾನು ಬರೆದ ಘಟನೆಗಳು ತುಂಬಾ ಅಲ್ಲಿ ಹಸಿರಾಗಿ ಇನ್ನೂ ನಡೀತಾ ಇದೆ. ಅಲ್ಲಿ ಒಂದು ಕೂಲಿಗಾಗಿ ಕಾಸು ಅನ್ನೋದು ದೊಡ್ಡ ಒಂದು ವಿಚಾರ. ಸೊ ಅದ್ರ ಮೇಲೆ ಸ್ವಲ್ಪ ವಿಷಯ ಬರುತ್ತೆ, ಮತ್ತೆ ತಂದೆ ಮಗಳ ಮೇಲೆ ವಿಷಯ ಬರುತ್ತೆ, ಕಾನೂನು ಮೇಲೆ. ಹಾಡುಗಳು ಒಂದು ಮೂರು ಕಮರ್ಷಿಯಲ್ ಆಗೇ ಇದೆ, ಆಮೇಲೆ ಥೀಮ್ ಇದೆ. ಒಟ್ಟಾರೆ ಒಂದು 5 ಹಾಡು, 5 ಹಾಡುಗಳು ಬರ್ತವೆ, ಒಂದು 5 ಫೈಟ್ ಸೀಕ್ವೆನ್ಸ್ ಎಲ್ಲ ಬರುತ್ತೆ. ಬದಲಾಗಿಲ್ಲ. ಬಟ್ ನಾವು ಶೂಟಿಂಗ್ ಮಾಡುವಾಗಾದ್ರೆ ಈ ಹೀರೋ ಕ್ಯಾರೆಕ್ಟರ್ ಬಂದ್ಬಿಟ್ಟು ರಾಚಯ್ಯ ಅಂತಾನೆ. ಅದು ಶೂಟಿಂಗ್ ಎಲ್ಲರೂ ಅದು ಹಬ್ಸಿ ಅದು ಮೀಡಿಯಾಗೆ ಹೋಗಿ ಅದೇ ಇರ್ಬೋದೇನೋ ಅಂತ ಅವರು ಬರ್ದಿರೋದ್ ಬಿಟ್ರೆ ನಾನು ಅಧಿಕೃತವಾಗಿ ಹೇಳಿಲ್ಲ. ಸೊ ಶೂಟಿಂಗ್ ಅಲ್ಲಿ ನಾವು ರಾಚಯ್ಯ ರಾಚಯ್ಯ ಅಂತ ಕರಿತಾ ಇರ್ತಿದ್ವಲ್ಲ, ಸೊ ಹಂಗೋಯ್ತು. ಬಟ್ ನಾಮಪದ ಇಡೋದೆಲ್ಲ ಸುಮ್ಮನೆ ಕಾಮನ್ ಆಯ್ತು, ಕಥೆಯ ಪೂರಕವಾಗಿ ಇರ್ಬೇಕು ಅನ್ನೋದು. ಇವಾಗ ಸಾರು ಆಲ್ರೆಡಿ ಭೀಮ ನಾಮಪದ ಇಟ್ಟಿದ್ರು, ಕಾಟೇರ ನಾಮಪದ. ಸೊ ಬೇಡ, ಇವಾಗ ಸಬ್ಜೆಕ್ಟ್ಗೆ ಏನಾದ್ರು ಇಡೋಣ ಅಂತ ಇದು ಸಬ್ಜೆಕ್ಟ್ಗೆ ಆಪ್ಟ್ ಆಗಿ ಇಟ್ಟಿದ್ರು.
ಖಂಡಿತವಾಗ್ಲೂ ಹೇಳ್ತೀವಿ. ಈಗ thanks ಎಲ್ಲ ಬಂದಿದ್ದಕ್ಕೆ thanks Rajesh sir. Thanks.